Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವಿವತ್ತು ಎಲ್ಲಿದ್ದೀವಿ ಅಂದರೆ ಶ್ರೀ ಅರ್ಭಕ ದಾರಕೇಶ್ವರಿ ಮಣಿಕಲ್. ಇಲ್ಲಿ ವರ್ಷಕ್ಕೊಂದು ಸರ್ತಿ ಜಾತ್ರೆ ನಡೆಯುತ್ತೆ. March twenty five twenty six ಜಾತ್ರೆ ಇರುತ್ತೆ. ಈ ವರ್ಷ ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ ಜಾತ್ರೆ ಇರುತ್ತೆ. ನಾವಿಲ್ಲಿ ಟ್ವೆಂಟಿ ಫಿಫ್ತ್ ನೈಟ್ ಬಂದಿದ್ವಿ. ಟ್ವೆಂಟಿ ಸಿಕ್ಸ್ತ್ ಮುಗಿಸ್ಕೊಂಡು ಸಂಜೆ ಮನೆಗೆ ಹೋಗ್ಬೋದು. ಇನ್ನೇನು ದೇವಸ್ಥಾನದ ಹತ್ತಿರ ಬರ್ತಾ ಇದ್ವಿ, ಹೋಗ್ತಾ ಇದ್ವಿ ದೇವಸ್ಥಾನದ ಹತ್ತಿರ. ಪಾರ್ಕಿಂಗಿಗೆ ಜಾಗ ಇರಲ್ಲ ಫ್ರೆಂಡ್ಸ್, ಅಷ್ಟು ರಶ್ ಇರುತ್ತೆ. ನಾವು ಒಂದು ಕಡೆ ಪಾರ್ಕಿಂಗ್ ಮಾಡಿ ಈಗ ದೇವಸ್ಥಾನದೊಳಗೆ ಹೋಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬಂದು ಇಲ್ಲೊಂದು ಕಡೆ ನಿಂತ್ಕೊಂಡು ನಿಂತ್ಕೊಂಡು ನೋಡ್ತಾ ಇದ್ವಿ. ಬಂದು ಸ್ವಲ್ಪ ಹೊತ್ತು ನಿಂತು ಮತ್ತೆ ದೇವಸ್ಥಾನದೊಳಗಡೆ ಹೋಗೋಣ ಅಂತೇಳಿ ದೇವಸ್ಥಾನದೊಳಗಡೆ ಹೊರಟಿದ್ವಿ. ದೇವಸ್ಥಾನದೊಳಗೆ ಹೋಗಿ ಫುಲ್ಲು ರಶ್ ಇತ್ತು. ಎಷ್ಟು ಜನ ಇದ್ದರು ಫ್ರೆಂಡ್ಸ್ ದೇವಸ್ಥಾನದೊಳಗಡೆ. ಇವರೆಲ್ಲ ಫುಲ್ ಇಲ್ಲಿ ಕೆಲವರೆಲ್ಲ ದರ್ಶನ ಎಲ್ಲ ಬರುತ್ತೆ, ಅದಕ್ಕೆಲ್ಲ ನಿಂತಿದ್ದಾರೆ. ಇಲ್ಲಿ ಇವಾಗ ಕೆಂಡ ಹಾರಿಬಿಟ್ಟು ಆಮೇಲೆ ಅಲ್ಲಿ ದರ್ಶನ ಬರ್ತಾ ಇರುತ್ತೆ. ಇಲ್ಲಿ ಮೇನ್ ದೇವಸ್ಥಾನದಲ್ಲಿ ಯಾವಾಗಲೂ ದರ್ಶನ ಬರೋರು ಇಲ್ಲಿ ಬಂದು ಕೆಂಡ ಹಾರ್ತಾರೆ. ಆಮೇಲೆ ಮಿಕ್ಕಿದವರೆಲ್ಲ ಹಾರ್ತಾರೆ. ಆಮೇಲೆ ಅಲ್ಲಿ ಒಳಗಡೆ ಎಲ್ಲ ಫುಲ್ ದರ್ಶನ ಎಲ್ಲ ಬರ್ತಾ ಇರುತ್ತೆ. ಇವಾಗ ಫುಲ್ಲು ರಶ್ ಇತ್ತು ಫ್ರೆಂಡ್ಸ್, ಫುಲ್ಲು.
ಇಲ್ಲಿ ಕೆಂಡ ಎಲ್ಲ ಹಾರಿ ಎಲ್ಲ ಮುಗಿದ್ಮೇಲೆ ಇಲ್ಲಿ ಒಳಗಡೆನೂ ದರ್ಶನ ಬರ್ತಾ ಇರುತ್ತೆ. ಅದೇ ಟೈಮಲ್ಲೇ ಬರ್ತಾ ಇರುತ್ತೆ ಒಳಗಡೆನೂ ದರ್ಶನ. ಒಂದು ಐವತ್ತರಿಂದ ನೂರು ಜನದ ಮೇಲೆ ದರ್ಶನ ಬರ್ತಾ ಇರುತ್ತೆ. ಫುಲ್ಲು ದೇವಸ್ಥಾನ ಸುತ್ತ ಎಲ್ಲ ಕೂತಿರ್ತಾರೆ, ಫುಲ್ಲು ದೇವಸ್ಥಾನ ಸುತ್ತ ಎಲ್ಲ ಬರ್ತಾನೇ ಇರುತ್ತೆ ದರ್ಶನ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಜನ ಇದೆ. ಹೊರಗಡೆನೂ ಇದ್ದಕ್ಕಿಂತ ಡಬ್ಬಲ್ ಜನ ಇರ್ತಾರೆ. ಇದು ನಾವು ನೆಕ್ಸ್ಟ್ ಡೇ ಮಾರ್ನಿಂಗು ಬಂದು ದೇವ್ರ ದರ್ಶನ ಮತ್ತೆ ಮಾಡಿಕೊಂಡು ಹೋಗಿದ್ವಿ. ಆವಾಗ ಯಾರೂ ಜಾಸ್ತಿ ಜನ ಎಲ್ಲ ಇರಲಿಲ್ಲ, ಫುಲ್ ಖಾಲಿ ಆಗಿತ್ತು. ಆವಾಗ ಮತ್ತೆ ಬಂದು ದರ್ಶನ ಎಲ್ಲ ಮಾಡ್ಕೊಂಡು ಹೋಗಿದ್ವಿ. ಇವರೆಲ್ಲ ನಿನ್ನೆನೇ ಬಂದಿರ್ತಾರಲ್ಲ, ಅವರೆಲ್ಲ ಇರ್ತಾರೆ. ಅಂದರೆ ತುಂಬ ದೂರದಿಂದ ಬಂದವರೆಲ್ಲ ಇಲ್ಲೇ ಇರ್ತಾರೆ. ಹತ್ರ ಹತ್ರದವರೆಲ್ಲ ಹೋಗಿ ಮತ್ತೆ ಮಾರ್ನಿಂಗ್ ಬರ್ತಾರೆ. ಇದು ಒಂದು ಫೈವ್ ತರ್ಟಿ ಹಂಗೆ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ದೇವ್ರ ದರ್ಶನ ಮಾಡಿಕೊಂಡು ಅಲ್ಲೆಲ್ಲ ಫುಲ್ ಇವಾಗ ಕ್ರೌಡೆಲ್ಲ ಕಡಿಮೆ ಆಗಿ ಫುಲ್ಲೆಲ್ಲ ಸುತ್ತಾಡ್ಕೊಂಡು ಹಂಗೆ ಹಿಂಗೆ ಅಂತ ಸುತ್ತಾಡ್ಕೊಂಡು ಬಂದ್ವಿ. ನೈಟ್ ಅಂತೂ ಎಲ್ಲೂ ನೋಡೋಕ್ಕಾಗಿರಲಿಲ್ಲ, ಫುಲ್ ರಶ್ ಇದ್ದಿದ್ದರಿಂದ. ಬೆಳಗ್ಗೆ ಆರಾಮಾಗಿ ತಿರುಗಾಡ್ಕೊಂಡು ಬಂದ್ವಿ. ಇವಾಗ ಎಲ್ಲ ಸ್ವಲ್ಪ ಸ್ವಲ್ಪ ವೆಹಿಕಲ್ಸ್ಗಳು ಬರ್ತಾ ಇದ್ದಾವೆ. ಮತ್ತೆ ಮಾ ಬೆಳಗ್ಗೆ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತು ಇದು ಸಂಜೆ ಟ್ವೆಂಟಿ ಸಿಕ್ಸ್ತು ಸಂಜೆ ಹರಕೆ ಎಲ್ಲ ಇರುತ್ತೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ದರ್ಶನ ಬಂದಿರುತ್ತೆ. ಇಲ್ಲಿ ಹರಕೆ ಎಲ್ಲ ಮುಗಿಸ್ಕೊಂಡು ಇನ್ನೇನು ಮನೆಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಿದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಅಲ್ಲೇ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you for watching.